Hi friends, welcome back to Divith Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು the lost city of Dwarka. Dwarka ಈಗ ಎಲ್ಲಿದೆ, ಮತ್ತೆ ದ್ವಾರಕ ನಗರಿನ ಶ್ರೀಕೃಷ್ಣ ಏನಕ್ಕೆ ಕಟ್ಟಿಸಲಾಯಿತು, ಮತ್ತೆ ದ್ವಾರಕ ನಗರಿ ಏನಕ್ಕೆ ನಾಶ ಆಯ್ತು, ಮತ್ತೆ ದ್ವಾರಕ ನಗರಿ ಇರೋದಕ್ಕೆ ನಮಗೆ ಪ್ರೂಫ್ಗಳು ಸಿಕ್ಕಿದೆಯಾ ಅಂತ ಎಲ್ಲ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಇನ್ನೇನಕ್ಕೆ ತರ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ದ್ವಾರಕ ನಗರ ಈಗ ಎಲ್ಲಿದೆ? ಭಾರತದಲ್ಲಿರುವ ಗುಜರಾತ್ ರಾಜ್ಯದಲ್ಲಿ ಇದಿದೆ. ಈಗ ದ್ವಾರಕಾಧೀಶ ಅನ್ನೋ ದೇವಾಲಯ ಪ್ರಸಿದ್ಧಿ ದೇವಾಲಯವಾಗಿ ಮಾರ್ಪಾಟಾಗಿದೆ. ಹಿಂದೂಗಳು ಹೋಗುವಂತಹ ಪ್ರಮುಖ ತೀರ್ಥಯಾತ್ರೆಗಳಲ್ಲಿ ಈ ದೇವಾಲಯ ಕೂಡ ಒಂದಾಗಿದೆ ಅಂತ ಹೇಳ್ಬಹುದು. ಶ್ರೀಕೃಷ್ಣ ದ್ವಾರಕ ನಗರಿನ ಏನಕ್ಕೆ ನಿರ್ಮಿಸ್ತಾರೆ ಅಂತಂದ್ರೆ, ಮಥುರಾ ನಗರದ ಮೇಲೆ ಜರಾಸಂಧ ಪ್ರತಿ ಸತಿ ದಾಳಿ ಮಾಡ್ತಿರ್ತಾರೆ. ಜನರನ್ನ ಮತ್ತೆ ಯಾದವರನ್ನ ಸುರಕ್ಷಿತವಾಗಿ ಇಡಬೇಕು ಮತ್ತೆ ಅವರನ್ನ ರಕ್ಷಿಸ್ಬೇಕು ಅನ್ನೋ ಉದ್ದೇಶದಿಂದ ಶ್ರೀಕೃಷ್ಣ ದ್ವಾರಕ ನಗರಿಯನ್ನ ನಿರ್ಮಿಸ್ತಾರೆ ಅಂತ ಹೇಳ್ತಾರೆ. ಈ ಜರಾಸಂಧ ಅಂದ್ರೆ ಯಾರು? ಜರಾಸಂಧ ಕಂಸನ ಮಾವ ಆಗಿರ್ತಾರೆ. ಕಂಸನ ವಧೆ ಮಾಡಿರುವ ಕೃಷ್ಣನ್ ಮೇಲೆ ಅವರು ಸೇಡ್ ತೀರಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಮಥುರಾ ನಗರದ ಮೇಲೆ ಅವರು ಪ್ರತಿ ಸತಿ ದಾಳಿ ಮಾಡ್ತಿರ್ತಾರೆ. ಕೃಷ್ಣ ಸಮುದ್ರ ದೇವನ್ನ ಪ್ರಾರ್ಥಿಸ್ತಾರಂತೆ, ಏನಂತ, ನನಗೆ ಇಲ್ಲಿ ಸ್ವಲ್ಪ ಜಾಗ ಕೊಡು ಅಂತ. ಅದಕ್ಕೆ ಸಮುದ್ರ ದೇವ ಒಪ್ಪಿಗೆ ಸೂಚಿಸ್ತಾರೆ. ಅವ್ರಿಗೆ 12 ಯೋಜನಾಸ್ ಅಂದ್ರೆ 96 ಸ್ಕ್ವೇರ್ ಫೀಟ್ ಅಷ್ಟು ಜಾಗವನ್ನ ಸಮುದ್ರ ದೇವ ಶ್ರೀಕೃಷ್ಣನಿಗೆ ಕೊಡ್ತಾರೆ. ಆಗ ಶ್ರೀಕೃಷ್ಣ ವಾಸ್ತುಶಿಲ್ಪಿಯಾದ ವಿಶ್ವಕರ್ಮರನ್ನ ಕರೀತಾರಂತೆ. ಕರೆದು ಸಮುದ್ರದೊಳಗೆ ನನಗೆ ಒಂದು ಸುಂದರವಾದ ನಗರವನ್ನು ನಿರ್ಮಿಸು ಅಂತ ಹೇಳ್ತಾರೆ. ವಿಶ್ವಕರ್ಮ ಅದನ್ನು ಒಂದು ದಿನದಲ್ಲೇ ಪೂರ್ಣಗೊಳಿಸ್ತಾರಂತೆ. ಆ ನಗರ ಯಾವ ತರ ಇರುತ್ತೆ ಅಂತಂದ್ರೆ 96 ಮೈಲಿಗಳಷ್ಟು ಗೋಡೆಗಳಿರುತ್ತೆ. ಮತ್ತೆ ವಿಶ್ವಕರ್ಮ ಯಾರು ನೋಡಿರೋದಂತಹ ಸುಂದರವಾದ ಅರಮನೆಗಳನ್ನು ಅವರು ರಚಿಸಿರ್ತಾರೆ. ಮತ್ತೆ ಆ ಅರಮನೆಗೆ ಸ್ವರ್ಗದಿಂದ ತಂದಿರುವಂತಹ ಪಾರಿಜಾತ ಮತ್ತೆ ಅನೇಕ ಹೂಗಳನ್ನು ಕೂಡ ಅವರು ಅಲ್ಲಿ ಬಳಸಿರ್ತಾರೆ. ಮತ್ತೆ ಆ ಅರಮನೆಗೆ ಅಮೃತ ಶಿಲೆಗಳಲ್ಲಿ ಕೂಡ ಅವರು ಅರಮನೆಯನ್ನ ನಿರ್ಮಿಸಿರ್ತಾರೆ. ಮತ್ತೆ ಅರಮನೆ ಶೃಂಗಾರಗೊಳಿಸಲು ಚಿನ್ನ ಮತ್ತು ಬೆಳ್ಳಿಯನ್ನು ಕೂಡ ಅವರು ಉಪಯೋಗಿಸಿರ್ತಾರೆ ಅಂತ ಹೇಳ್ತಾರೆ. ಇಂದ್ರಲೋಕದಲ್ಲಿರುವ ಎಲ್ಲಾ ಸೌಲಭ್ಯಗಳು ಈ ದ್ವಾರಕಾ ನಗರಿಯಲ್ಲಿ ಇರುವಂತೆ ವಿಶ್ವಕರ್ಮ ರಚಿಸಿರ್ತಾರೆ ಅಂತ ಹೇಳ್ತಾರೆ. ಆ ನಗರಿಗೆ ದೇವತೆಗಳು ಅವರು ಸುಂದರಗೊಳಿಸ್ತಾರೆ ಮತ್ತೆ ಅವರು ಕೂಡ ಉಡುಗೊರೆಯನ್ನು ಕೊಡ್ತಾರೆ ಅಂತ ಹೇಳ್ತಾರೆ. ಮಥುರಾ ಎಲ್ಲ ಜನರು ನಿದ್ರೆಯಲ್ಲಿರುವಾಗ ಶ್ರೀಕೃಷ್ಣ ಯೋಗಮಾಯ ಶಕ್ತಿಯಿಂದ ಎಲ್ಲರನ್ನು ದ್ವಾರಕೆಗೆ ಸಾಗಿಸ್ತಾರೆ ಅಂತ ಹೇಳ್ತಾರೆ. ಅದರಿಂದ ಅವರು ಬೆಳಿಗ್ಗೆ ಎದ್ದಾಗ ಸಮುದ್ರದ ಮಧ್ಯದಲ್ಲಿರುವ ಈ ಸುಂದರ ನಗರವನ್ನು ನೋಡಿ ತುಂಬಾ ಸಂತೋಷವಾಗಿರುತ್ತೆ. ಆಗ ಕೃಷ್ಣನಿಗೆ ಈ ಸಮುದ್ರದಲ್ಲಿ ರಕ್ಷಿಸಲ್ಪಡ್ತಾರೆ ಮತ್ತು ಭದ್ರವಾಗಿರುತ್ತೆ ಅಂತ ಕೃಷ್ಣ ಯೋಚಿಸ್ತಾರೆ.
ದ್ವಾರಕ ಏನಕ್ಕೆ ನಾಶ ಆಯಿತು ಅಂತಂದರೆ, ಮಹಾಭಾರತದ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣ ಪಾಂಡವರ ಜೊತೆ ಇರ್ತಾನೆ. ಅಲ್ಲಿ ಕೌರವರಿಗೆ ಸೋಲಾಗುತ್ತೆ. ಆಗ ಕೌರವರೆಲ್ಲ ಸತ್ತು ಹೋಗ್ತಾರೆ. ಆವಾಗ ಗಾಂಧಾರಿ ತನ್ನ 100 ಮಕ್ಕಳನ್ನು ಕಳೆದುಕೊಂಡ ದುಃಖದಲ್ಲಿ ಇರ್ತಾರಂತೆ. ಆಗ ಶ್ರೀಕೃಷ್ಣ ಹೋಗಿ ಗಾಂಧಾರಿಯನ್ನ ಸಮಾಧಾನ ಪಡಿಸೋಕೆ ಹೋಗ್ತಾ ಇರ್ತಾರೆ. ಆವಾಗ ಗಾಂಧಾರಿ ಕೃಷ್ಣನನ್ನು ನೋಡಿ ಕೋಪದಿಂದ ಅವರಿಗೆ ಶಾಪ ಕೊಡ್ತಾರೆ. ನಿನಗೆ ಇಂದಿನಿಂದ 36 ವರ್ಷದ ಮೇಲೆ ನಿನಗೆ ಸಾವು ಬರುತ್ತೆ ಅಂತ ಹೇಳ್ತಾರೆ. ಮತ್ತೆ ನಿನ್ನ ಪ್ರೀತಿಯ ದ್ವಾರಕ ನಗರವು ಪ್ರವಾಹಕ್ಕೆ ತುತ್ತಾಗ್ಲಿ ಅಂತ ಹೇಳ್ತಾರೆ. ಮತ್ತೆ ನಿನ್ನ ಪ್ರೀತಿಯ ಯದುವಂಶ ಮತ್ತೆ ಕುರುವಂಶ ಇಬ್ಬರು ಹೊಡೆದಾಡಿಕೊಂಡು ಸಾಯ್ತಾರೆ ಅಂತ ಹೇಳಿ ಶ್ರೀಕೃಷ್ಣನಿಗೆ ಗಾಂಧಾರಿ ಶಾಪ ಕೊಡ್ತಾರೆ. ಗಾಂಧಾರಿ ಶಾಪ ಕೊಟ್ಟ ಸ್ವಲ್ಪ ವರ್ಷಗಳ ನಂತರ ಯದುವಂಶ ಜನರು ಮತ್ತು ಕುರುವಂಶ ಜನರು ಇಬ್ಬರು ಕಿತ್ತಾಡ್ಕೋತಾ ಇರ್ತಾರಂತೆ. ಆವಾಗ ಶ್ರೀಕೃಷ್ಣನಿಗೆ ಯದುವಂಶದ ವಿನಾಶ ಅರ್ಥವಾಗುತ್ತೆ. ಅದನ್ನು ತಿಳಿದು ಶ್ರೀಕೃಷ್ಣನಿಗೆ ಬೇಸರವಾಗುತ್ತಂತೆ. ಅದರಿಂದ ಅವರು ದ್ವಾರಕವನ್ನ ತೊರಿತಾರೆ. ಅವರು ತೊರೆದು ಕಾಡಿಗೆ ಹೋಗಲು ನಿರ್ಧರಿಸ್ತಾರೆ. ಮತ್ತೆ ಯದುವಂಶದ ಜವಾಬ್ದಾರಿಯನ್ನೆಲ್ಲ ಶ್ರೀ ಅರ್ಜುನನಿಗೆ ಕೊಡ್ತಾರೆ. ಆಗ ನೋಡ ನೋಡುತ್ತಲೇ ಸಮುದ್ರದ ದೊಡ್ಡ ಅಲೆಯೊಂದು ಬಂದು ದ್ವಾರಕವನ್ನು ಅಪ್ಪಳಿಸುತ್ತದೆ. ಸಂಪೂರ್ಣ ನಗರವೇ ಮುಳುಗಿ ಹೋಗುತ್ತೆ ಅಂತ ಹೇಳ್ತಾರೆ. ಇತ್ತ ಶ್ರೀಕೃಷ್ಣ ಕಾಡಿಗೆ ಹೋಗಿರ್ತಾರಲ್ವ, ಅವರು ಧ್ಯಾನಕ್ಕೆ ಕುತ್ಕೊಂಡಿರ್ತಾರೆ. ಅದೇ ಸಮಯದಲ್ಲಿ ಜರ ಅನ್ನುವ ಬೇಟೆಗಾರ ಬರ್ತಾರೆ. ಅವರು ಕೃಷ್ಣನ ಪಾದನ ನೋಡ್ಬಿಟ್ಟು ಅವರು ಜಿಂಕೆ ಅಂತ ತಪ್ಪಾಗಿ ಭಾವಿಸಿ ಕೃಷ್ಣನಿಗೆ ತನ್ನ ಬಾಣದಿಂದ ಹೊಡೆಯುತ್ತಾರೆ. ಇದರಿಂದ ಕೃಷ್ಣನ ಧ್ಯಾನದಿಂದ ಅವರು ಕೆಳಗೆ ಬೀಳ್ತಾರೆ. ನಂತರ ಬೇಟೆಗಾರ ಬಂದು ನೋಡ್ತಾರಂತೆ. ಅದು ಜಿಂಕೆ ಎಲ್ಲ ಬದಲಾಗಿ ಭಗವಾನ್ ಶ್ರೀಕೃಷ್ಣ ಅಂತ ತಿಳಿದು ಶ್ರೀಕೃಷ್ಣನ ಹತ್ರ ಅವರು ತಕ್ಷಣವೇ ಕ್ಷಮೆ ಕೇಳ್ತಾರಂತೆ. ಆದರೆ ಕೃಷ್ಣ ಯಾವುದೇ ಬೇಸರವಿಲ್ಲದೆ ಅವರನ್ನ ಕ್ಷಮಿಸ್ತಾರೆ ಅಂತ ಹೇಳ್ತಾರೆ. ನಂತರ ಅದೇ ಸ್ಥಳದಲ್ಲಿ ಶ್ರೀಕೃಷ್ಣ ಸ್ವರ್ಗವನ್ನು ತೆರಳುತ್ತಾರೆ ಅಂತ ಹೇಳ್ತಾರೆ. ದ್ವಾರಕ ನಗರ ಇರೋದಕ್ಕೆ ಪ್ರೂಫ್ಸ್ ಇದೆಯಾ ಅಂತ ಹೇಳಿದ್ರೆ ಹೌದು ಅಂತಾನೆ ಹೇಳ್ತಾರೆ. 1988 ಇಂದ ಮತ್ತೆ 2000 ವರೆಗೂ ರಿಸರ್ಚ್ ಮಾಡಿರುವಂತಹ NIO research ಒಂದು ಕಂಪನಿ ಅವರು ದೃಢಪಡಿಸಿದ್ದಾರೆ. ಅಲ್ಲಿ ಕಲ್ಲಿನ ಗೋಡೆಗಳು ಮತ್ತೆ ಕಂಬಗಳು ಮತ್ತೆ ಕಲ್ಲಿನ ಕಟ್ಟಡಗಳು ಇತ್ತು ಅಂತ ಹೇಳ್ತಾರೆ. ಮತ್ತೆ ಆ ವಸ್ತುಗಳನ್ನ ಅವರು ಕಾರ್ಬನ್ ಡೇಟಿಂಗ್ ಮಾಡಿದಾಗ ಅದು 1500 ಇಂದ ಟು 2000 BC
ಟೈಮ್ ಲೈನ್ ಅಲ್ಲಿ ಇತ್ತು ಅಂತ ಹೇಳ್ತಾರೆ. ಅಂದ್ರೆ ಆ ಟೈಮ್ ಲೈನ್ ಬಂದು ಮಹಾಭಾರತದ ಟೈಮ್ ಲೈನ್ ಅಂತ ಹೇಳ್ತಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ದ್ವಾರಕ ನಗರಿ ಏನಕ್ಕೆ ಕಟ್ಟಿಸಲಾಯಿತು ಮತ್ತು ಏನಕ್ಕೆ ನಾಶ ಆಯಿತು ಅಂತ, ಮತ್ತು ದ್ವಾರಕ ನಗರಿ ಇರೋದಕ್ಕೆ ಪ್ರೂಫ್ಸ್ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ and stay tune to my channel. ಮತ್ತಷ್ಟು ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. And thank you.